ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಪಂಚಾಯಿತಿಯಲ್ಲಿ ಈಶ್ವರಿ ವಿದ್ಯೆನ ಕೇಳ್ತಾ ಇರ್ತಾಳೆ. ಏನವ್ವ ವಿದ್ಯೆ, ನಿಮ್ಮಪ್ಪ ಹೇಳ್ತಾ ಇರೋದು ನಿಜನಾ? ನೀನು ಬೇರೆ ಯಾವುದೇ ಕಾರಣಕ್ಕೂ ಫೋನ್ ಮಾಡಿಲ್ವಾ ಅಂತ ಹೇಳಿದ ತಕ್ಷಣ ಅದು ನಿಜವಾಗ್ಲೂ ನಾನು ಮಾಡಿದ್ದು ಯಾಕೆ ಗೊತ್ತಾ ಅಂತ ವಿದ್ಯೆ ಹೇಳೋಕೆ ಬರ್ತಾಳೆ. ಏನ್ರವ್ವ ಮಾತಾಡ್ತಾ ಇದ್ದೀರಾ? ನಾನು ಹೇಳ್ತಾ ಇದ್ದೀನಿ ತಾನೇ, ನನ್ನ ಮಗಳು ಫೋನ್ ಮಾಡಿದ್ದು ಕಾರಣನೇ ಬೇರೆ, ನೀವೆಲ್ಲರೂ ತಪ್ಪಾಗಿ ತಿಳ್ಕೊಂಡಿದ್ದೀರಾ ನೋಡಿ. ನೀವು ನಾವು ಎಲ್ಲರೂ ಸೇರಿ ತಪ್ಪು ಮಾಡಿದ್ದೀವಿ, ಬರೀ ನನ್ನ ಮಗಳಿಗೆ ಶಿಕ್ಷೆ ಕೊಡೋದು ಸರಿಯಲ್ಲ, ನೀವು ಏನಾದರೂ ನಿರ್ಧಾರನ ಮಾಡಲೇಬೇಕು ಗೌಡ್ರೆ ಅಂದಿದ ತಕ್ಷಣ, ಅಲ್ಲ ಇವಾಗೇನೋ ನಿನ್ನ ಮಗಳು ತಪ್ಪು ಮಾಡಿಲ್ಲ ಅನ್ನೋದನ್ನ ಒಪ್ಕೊಳ್ತೀನಿ, ಮುಂದೆ ನಿನ್ನ ಮಗಳು ಅಟ್ಟಿಗೆ ಬಂದು ಮತ್ತೆ ತಪ್ಪು ಮಾಡೋದಿಲ್ಲ ಅಂತ ಏನು ಗ್ಯಾರಂಟಿ ಅಂತ ಕೇಳ್ತಾನೆ. ಆವಾಗ ಈಶ್ವರಿ ಕೂಡ ಅಲ್ಲ, ತಪ್ಪು ಮಾಡಿರೋಳನ್ನ ಮತ್ತೆ ಅಟ್ಟಿಗೆ ಸೇರಿಸ್ಕೊಂಡು ಇವಳಿದ್ದ ತೊಂದರೆ ಆಗೋದಿಲ್ಲ ಅಂತ ನಾವೇಗಯ್ಯ ಇರೋಕ್ಕಾಗುತ್ತೆ ಅಂತ ಕೇಳಿದಾಗ ಈ ಕಡೆ ಚಿಕ್ಕಪ್ಪ ಇರ್ತಾರೆ ಅಲ್ವಾ, ಶಿವರಾಮೇಗೌಡ ಚಿಕ್ಕಪ್ಪ, ಅವರು ಕೂಡ ಹೇಳ್ತಾರೆ, ಶಿವರಾಮೇಗೌಡ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಬಾರ್ಲಾ ಅಂತ ಸೈಡಿಗೆ ಕರ್ಕೊಂಡು ಬರ್ತಾರೆ. ನೋಡು ಇವಾಗ ಸತ್ಯ ಏನು ಅಂತ ಲಾಯರಿಂದ ಗೊತ್ತಾಗಿದೆ, ಅದು ಜನಕ್ಕೂ ಕೂಡ ಗೊತ್ತಾಗಿದೆ. ಅಂದಮೇಲೆ ನಾವಿವಾಗ ಒಂದು ತಪ್ಪು ಹೆಜ್ಜೆನೂ ಕೂಡ ಇಡೋಕ್ಕಾಗೋದಿಲ್ಲ. ನೀನು ಇಡೋ ಪ್ರತಿಯೊಂದು ಹೆಜ್ಜೆನೂ ಕೂಡ ನಿನ್ನ ಎಲೆಕ್ಷನ್ ಉತ್ತರನ ಕೊಡುತ್ತೆ. ಎಲೆಕ್ಷನ್ ಹತ್ರ ಐತೆ ಕಣ್ಲ, ನಾವು ಇದನ್ನೆಲ್ಲ ತುಂಬ ಸೂಕ್ಷ್ಮವಾಗಿ ನಿಭಾಯಿಸಬೇಕು ಅಂತ ಹೇಳ್ತಾನೆ. ಹಾಗಲ್ಲ ಚಿಕ್ಕಪ್ಪ, ನಿಜವಾಗ್ಲೂ ಕೂಡ ಹುಡುಗಿ ಮಾಡಿರೋ ತಪ್ಪುನ ನನ್ನ ಕೈಯಲ್ಲಿ ಕ್ಷಮಿಸೋಕ್ಕಾಗೋದೇ ಇಲ್ಲ ಅಂತ ಹೇಳ್ತಾನೆ. ಕ್ಷಮಿಸ್ಬೇಕು ಕಣ್ಲ, ಕೆಲವೊಂದು ಸಲ ಮಾಡಿರೋ ತಪ್ಪನ್ನ ತಿದ್ದೋದೇ ಅಲ್ವಾ ಕೆಲಸ, ದೊಡ್ಡೋರಾಗಿ ನಾವು ಕೂಡ ಅದನ್ನು ಮಾಡಬೇಕು ಅಂತ ಹೇಳ್ತಾರೆ. ನೋಡು ನೀನು ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರ ತಗೋ ಅಂತ ಹೇಳಿದಾಗ ಸರಿ ಆಯಿತು, ನಾನು ಒಂದು ನಿರ್ಧಾರನ ಹೇಳ್ಬೇಕು ಅಂತ ಇದ್ದೀನಿ, ಅವ್ರ ಅಪ್ಪ ಅಮ್ಮನ ಕರೆಸಿ ಅಂತ ಹೇಳ್ತಾನೆ. ಚೆಲುವ ಮತ್ತು ರತ್ನ ಇಬ್ಬರು ಕೂಡ ಬರ್ತಾರೆ. ಮಾಡಿರೋ ತಪ್ಪಲ್ಲಿ ವಿದ್ಯೆದೇನು ತಪ್ಪಿಲ್ಲ ಅಂತ ಗೊತ್ತಾಗಿದೆ, ಹಾಗಾಗಿ ಅವಳನ್ನ ಹಟ್ಟಿ ಕರ್ಕೊಂಡು ಹೋಗೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳಿದಾಗ, ಗೊತ್ತಿತ್ತು ಗೌಡ್ರೆ, ನೀವು ಹಾಲು ಅನ್ನ ಉಂಡಿರೋ ಜನ, ನೀವು ಯಾವತ್ತೂ ಕೂಡ ತಪ್ಪು ಮಾಡೋದಿಲ್ಲ. ಅವತ್ತೇನೋ ಕೋಪದಲ್ಲಿ ನಿರ್ಧಾರನ ತಗೊಂಡಿದ್ರಿ, ಇವತ್ತು ತಗೊಂಡಿರೋ ನಿರ್ಧಾರ ತುಂಬಾ ಖುಷಿ ಆಯಿತು ಅಂತ ಹೇಳ್ತಾನೆ. ಆದರೆ ನಾನು ಅವಳನ್ನ ಹಟ್ಟಿಗೆ ಕರ್ಕೊಂಡು ಹೋಗ್ಬೇಕು ಅಂದರೆ ನಂದೊಂದು ಷರತ್ತಿದೆ ಅಂತ ಹೇಳ್ತಾನೆ. ಏನು ಹೇಳಿ ಗೌಡ್ರೆ, ನೆರವೇರಿಸ್ಕೊಡ್ತೀವಿ ಅಂತ ಹೇಳಿದಾಗ, ಅವಳು ನಮ್ಮ ಜೊತೆ ಹಟ್ಟಿಗೆ ಬರಬೇಕು ಅಂದರೆ ಶಾಶ್ವತವಾಗಿ ನಿಮ್ಮ ಸಂಬಂಧನ ಕಳ್ಕೋಬೇಕು ಅಂತ ಹೇಳ್ತಾನೆ. ಏನೆಲ್ಲ ಮಾತಾಡ್ತಾ ಇದೀಯ ಶಿವರಾಮೇಗೌಡ ಅಂತ ಹೇಳಿದಾಗ, ಹೌದು ಚಿಕ್ಕಪ್ಪ, ನಾನು ಜೈಲಲ್ಲಿ ಅನುಭವಿಸಿರೋ ಕಷ್ಟ ನೋವು ಯಾವುದನ್ನು ಕೂಡ ನನ್ನ ಕೈಯಲ್ಲಿ ಮರೆಯೋಕ್ಕಾಗೋದಿಲ್ಲ. ಆ ಅವಮಾನ ನೆನೆಸ್ಕೊಂಡ್ರೆ ನನಗೆ ಇವಾಗಲೂ ಕೂಡ ನಿದ್ದೆ ಬರ್ತಾ ಇಲ್ಲ ಚಿಕ್ಕಪ್ಪ. ತಪ್ಪು ಮಾಡಿರೋದು ಇವರು ತಾನೇ, ಇವರಿಗೆ ಶಿಕ್ಷೆ ಆಗಲೇಬೇಕು, ಇವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾನೆ. ಸರಿ ಆಯಿತು ಗೌಡ್ರೆ, ನನ್ನ ಮಗಳು ಗಂಡ ಬಿಟ್ಟು ನಮ್ಮ ಜೊತೆ ಇರೋದಕ್ಕಿಂತ ಅವಳು ಗಂಡನ ಜೊತೆಗೆ ಇರೋದೇ ಒಳ್ಳೆಯದು, ಅವಳು ಅವಳ ಗಂಡನ ಜೊತೆಗೆ ಖುಷಿ ಖುಷಿಯಾಗಿದ್ದರೆ ಸಾಕು ನಮಗೆ ಅಂತ ರತ್ನ ಹೇಳ್ತಾಳೆ. ಆಯಿತು ಗೌಡ್ರೆ, ನನ್ನ ಮಗಳನ್ನ ಶಾಶ್ವತವಾಗಿ ದೂರದಿಂದನೇ ನೋಡ್ತೀವಿ ಅಂತ ಚೆಲುವ ಕೂಡ ಮಾತು ಕೊಡ್ತಾನೆ.
ಇನ್ನು ಪಂಚಾಯಿತಿ ಹತ್ರ ಬಂದಿದ ತಕ್ಷಣ ಚೆಲುವ ಎಲ್ಲರ ಮುಂದೆ ಗೌಡ್ರು ನನ್ನ ಮಗಳನ್ನ ಕರ್ಕೊಂಡು ಹೋಗೋಕೆ ಒಪ್ಕೊಂಡಿದ್ದಾರೆ ಅಂತ ಹೇಳ್ಬಿಡ್ತಾನೆ. ಅದೇಗೆ ಸಾಕು, ಅದೇಗೆ ಸಾಧ್ಯ ದೊಡ್ಡಪ್ಪ ಅಂತ ಚಿತ್ರ ಕೇಳಿದಾಗ, ಚಿತ್ರ ನೀನು ಸ್ವಲ್ಪ ಸುಮ್ಮನೆ ಇರವ ಅಂತ ಹೇಳ್ತಾನೆ. ಇನ್ನೇನವ ವಿದ್ಯಾ, ಬಾ ಬೇಗ ಹೋಗಿ ಬಟ್ಟೆ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ರತ್ನ ಕೂಡ ಕರ್ಕೊಂಡು ಬರ್ತಾಳೆ. ಬಾವ ವಿದ್ಯೆನ ಮನೆ ಕರ್ಕೊಂಡು ಹೋಗೋಕೆ ಯಾಕೆ ಒಪ್ಕೊಂಡ್ರಿ ಅಂತ ಹೇಳ್ದಾಗ, ಈಶ್ವರಿ ಇವಾಗ ಎಲೆಕ್ಷನ್ ಇದೆ, ಇವಾಗ ನಾನು ತಪ್ಪು ತಪ್ಪು ನಿರ್ಧಾರನ ತಗೊಳಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಒಪ್ಕೊಂಡಿದ್ದೀನಿ.
ನೋಡವ.
ಹಾಗೆ ಅವಳು ನಮ್ಮ ಮಟ್ಟಿಗೆ ಬರಬೇಕು ಅಂದರೆ ಶಾಶ್ವತವಾಗಿ ಅವ್ರ ಅಪ್ಪ ಅಮ್ಮನಿಂದ ದೂರ ಇರಬೇಕು ಅಂತ ಷರತ್ತು ಹಾಕಿದ್ದೆ, ಅದಕ್ಕೆ ಅವರು ಕೂಡ ಒಪ್ಕೊಂಡಿದ್ದಾರೆ ಅಂತ ಹೇಳಿದಾಗ, ಇಷ್ಟೆಲ್ಲ ಆದಮೇಲೆ ಆ ವಿದ್ಯೆನೇ ಬರೋದಿಲ್ಲ ಅಂತ ಹೇಳಿದರೆ ಏನು ಮಾಡ್ತೀರಾ ಬಾವ ಅಂತ ಕೇಳ್ತಾಳೆ. ಬರೋದಿಲ್ಲ ಅಂದರೆ ಸಾಯೋ ತನಕ ಇಲ್ಲೇ ಬಿದ್ದಿರಲಿ ಅಂತ ಕೋಪ ಮಾಡ್ಕೊಂಡು ಬಿಡ್ತಾನೆ. ವಿದ್ಯಾ ಮನೆಗೆ ಬಂದಿದ ತಕ್ಷಣ ತುಂಬಾ ಖುಷಿಯಾಗ್ಬಿಡ್ತಾಳೆ. ನನ್ನ ನೆರಳು ಕೂಡ ಮನೆಗೆ ಬೀಳಬಾರ್ದು ಅಂತ ಹೇಳಿದ್ರು ಕಣವ, ಅಂಥದ್ರಲ್ಲಿ ಅಟ್ಟಿಗೆ ಕರ್ಕೊಂಡು ಹೋಗೋಕೆ ಒಪ್ಕೊಂಡಿದ್ದಾರೆ, ಹೇಗೆ ಸಾಧ್ಯ ಅಂತ ಕೇಳ್ತಾಳೆ. ಅಯ್ಯೋ ವಿದ್ಯಾ, ಕೋಪ ಅದೆಷ್ಟು ದಿನ ಇರೋಕ್ಕಾಗುತ್ತೆ, ನೀನು ಆ ಮನೆ ಮುದ್ದು ಸೊಸೆ ಕಣೆ ಮಹಾರಾಣಿ, ನಿನ್ನ ಮೇಲೆ ಅವರಿಗೆ ಪ್ರೀತಿ ಇದ್ದೇ ಇರುತ್ತೆ ಅಂತ ಹೇಳ್ತಾಳೆ. ನಿಮ್ಮಪ್ಪ ಅಂದರೆ ಸುಮ್ಮನೆ ಅಲ್ಲ ಕಣವ, ನಲವತ್ನಾಲ್ಕು ಗಂಟೆಯಲ್ಲಿ ನಿನ್ನನ್ನು ಕೊನೆಗೂ ಆ ಮನೆ ಸೇರಿಸಿದ್ದೀನಿ ಅಲ್ವಾ ಅಂತ ಹೇಳಿದ ತಕ್ಷಣ ವಿದ್ಯೆ ಅವ್ರ ಅಪ್ಪನ ಹಗ್ ಮಾಡ್ಕೊಳ್ತಾಳೆ. ಆವಾಗ ಅವ್ರ ಅಪ್ಪ ಜೋರಾಗಿ ಅಳೋಕೆ ಶುರು ಮಾಡ್ತಾರೆ. ಅಪ್ಪ ನೀನು ಯಾಕಪ್ಪ ಅಳ್ತಾ ಇದೀಯಾ, ನೀನೇನು ಮುಚ್ಚಿಡ್ತಾ ಇದೀಯಾ, ಸತ್ಯ ಹೇಳಿಲ್ಲ ಅಂದರೆ ನನ್ನ ಮೇಲೆ ಆಣೆ ಅಂತ ಕೇಳ್ಬಿಡ್ತಾಳೆ. ಆವಾಗ ಚೆಲುವ ಇರೋ ಸತ್ಯನ ಹೇಳ್ಬಿಡ್ತಾನೆ. ಏನವ್ವ ಮಾತಾಡ್ತಾ ಇದೀಯಾ, ಅಲ್ಲ ತವ್ರ ಮನೆನ ಬಿಟ್ಟು ಇರೋಕೆ ಅದೇಕವ್ವ ಸಾಧ್ಯ, ಗಂಡನ ಮನೆ ಅರಮನೆನೇ ಆಗಿರ್ಬೋದು, ಆದರೆ ಹೆಣ್ಣಿಗೆ ತವ್ರ ಮನೆನೇ ಸ್ವರ್ಗ ತಾನೆ ಅಂತ ಹೇಳ್ತಾಳೆ. ನೋಡು ವಿದ್ಯಾ, ನೀನಿವಾಗ ಗಂಡನ ಜೊತೆಗೆ ಇರೋದೇ ಸರಿ ಅಂತ ರತ್ನ ಹೇಳ್ತಾಳೆ. ನಮ್ಮ ಆಶೀರ್ವಾದ ಆರೈಕೆ ಸದಾ ಇದ್ದೇ ಇರುತ್ತೆ, ಆದರೆ ನೀನು ನಿನ್ನ ಗಂಡನ ಮನೆಗೆ ಹೋಗ್ಬೇಕು ತಾನೆ ಅಂತ ಹೇಳ್ತಾಳೆ. ಹೌದು ಕಣವ ವಿದ್ಯಾ, ಇವಾಗ ನಿನ್ನ ಹೊಟ್ಟೆಯಲ್ಲಿ ಕೂಸು ಬೆಳೀತೈತೆ, ಅದಕ್ಕೆ ಅಪ್ಪನ ಪ್ರೀತಿ ಆ ಮನೆ ಆಶೀರ್ವಾದ ತುಂಬಾ ಮುಖ್ಯ, ನೀನು ಅದನ್ನು ಯೋಚನೆ ಮಾಡಬೇಕು ಅಂತ ಅಮ್ಮಮ್ಮ ಕೂಡ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ವಿದ್ಯಾಗಂತೂ ತುಂಬಾ ಬೇಜಾರಾಗುತ್ತೆ. ವಿದ್ಯಾ ತುಂಬಾ ಬೇಜಾರು ಮಾಡಿಕೊಂಡು ಪಂಚಾಯಿತಿ ಹತ್ರ ಬರ್ತಾಳೆ. ಆವಾಗ ಚಲುವ ಕೂಡ ನನ್ನ ಮಗಳನ್ನ ಕರ್ಕೊಂಡು ಹೋಗ್ಬೇಕು ಅಂದರೆ ಆ ಅಟ್ಟಿಯವರು ನನ್ನ ಮಗಳಿಗೆ ಆರತಿ ಮಾಡಿ ದೃಷ್ಟಿ ಇಟ್ಟು ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾನೆ. ಅದರಲ್ಲಿ ಏನೈತ್ಲ ಚಲುವ, ಮಾಡವ ಈಶ್ವರಿ ಅಂತ ಹೇಳ್ಬಿಟ್ಟು ಈಶ್ವರಿ ಕೈಯಲ್ಲೇ ಮಾಡಿಸ್ತಾ ಇರ್ತಾರೆ. ಈಶ್ವರಿಗಂತೂ ವಿದ್ಯೆ ಮತ್ತು ಚಲುವನ ನೋಡಿಬಿಟ್ಟು ತುಂಬಾ ಕೋಪ ಬಂದ್ಬಿಡುತ್ತೆ. ಆದರೂ ಕೂಡ ಅವ್ರ ಭಾವಗೋಸ್ಕರ ಈಶ್ವರಿ ಆರತಿ ಮಾಡಿ ದೃಷ್ಟಿ ಬಟ್ನ ಇಟ್ಟು ವಿದ್ಯೆನ ಅಲ್ಲಿದ್ದ ಕರ್ಕೊಂಡು ಹೊರಡ್ತಾರೆ. ಹಾಗಿದ್ರೆ ಭದ್ರ ನಿಜವಾಗ್ಲೂ ಕೂಡ ವಿದ್ಯೆನ ಒಪ್ಕೊಳ್ತಾನ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.